ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ DYFI ಉಳ್ಳಾಲ ವಲಯ ಸಮಿತಿಯ ಎಲ್ಲ ಮುಖಂಡರೇ, ಇಲ್ಲಿ ಭಾಗವಹಿಸ್ತಾ ಇರುವಂತಹ ವಿವಿಧ ಸಂಘಟನೆಗಳ ನಾಯಕರೇ, ಪ್ರೀತಿಯ ಸಂಗಾತಿಗಳೇ, ಉಳ್ಳಾಲದ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಮೂರು ನಾಯಕರು ಅನೇಕ ವಿಚಾರಗಳನ್ನ ಉಲ್ಲೇಖ ಮಾಡಿ ಇಲ್ಲಿ ಮಾತಾಡಿದ್ದಾರೆ. ಪೊಲೀಸ್ ಕೇಸುಗಳು ದಾಖಲಾದಂತಹ ಕೂಡಲೇ ಪೊಲೀಸರ ವಿರುದ್ಧ ಪ್ರತಿಭಟನೆ ಮಾಡತಕ್ಕಂತ ಜಾಯಮಾನ ನಮ್ದಲ್ಲ. ಯಾಕಂತ ಹೇಳಿದ್ರೆ ನನ್ನ ಮೇಲೆ ಒಂದು ವರ್ಷದಲ್ಲಿ ಐದು ಕೇಸು ದಾಖಲಾಗಿದೆ, ಆದ್ರೆ ಪ್ರತಿಭಟನೆ ಮಾಡ್ತಾ ಇರೋದು ಇಲ್ಲಿ ಮಾತ್ರ. ಕೊನಾಜೆಯಲ್ಲಿ ಪೊಲೀಸ್ FIR ದಾಖಲು ಮಾಡಿದ್ರು, ಮಂಗಳೂರಿನ ಪಾಂಡೇಶ್ವರದಲ್ಲಿ ದಾಖಲು ಮಾಡಿದ್ರು, ಸುರತ್ಕಲ್ನಲ್ಲಿ ನಮ್ಮ ಮೇಲೆ ಚಾರ್ಜ್ ಶೀಟ್ ಹಾಕಿದ್ರು. ಆದ್ರೆ ಪ್ರತಿಭಟನೆ ಇಲ್ಲಿ ಮಾತ್ರ ಮಾಡ್ತಾ ಇದ್ವಿ. ಪೊಲೀಸರು ಪೊಲೀಸರು ನಮ್ಮ ಮೇಲೆ ಕೇಸುಗಳನ್ನೇ ಹಾಕಬಾರದು ಅನ್ನುವಂತ ನೀತಿ ನಮ್ಮದಲ್ಲ. ಪಾಂಡೇಶ್ವರದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಅಧಿಕಾರಿ ಒಬ್ಬ ನಮ್ಮ ಮೇಲೆ ಸುಳ್ಳು ದೂರನ್ನು ಕೊಟ್ಟಾಗ ನಾವು ಮೆರವಣಿಗೆ ಹೊರಟದ್ದು ಪಾಂಡೇಶ್ವರ ಪೊಲೀಸ್ ಸ್ಟೇಷನ್ಗೆ ಅಲ್ಲ, ಬದಲಾಗಿ ನಗರ ಪಾಲಿಕೆ ಕಚೇರಿ ಮುಂದೆ ಹೋಗಿ ಆ ದೂರು ಕೊಟ್ಟವನ ವಿರುದ್ಧ ನಾವು ಪ್ರತಿಭಟನೆ ಮಾಡಿರ್ತಕ್ಕಂಥ. ಹಾಗಾಗಿ ಪೊಲೀಸರ ಮೇಲೆ ನಮಗೆ ಯಾವುದೇ ರೀತಿಯ ಪೂರ್ವಾಗ್ರಹ ಇಲ್ಲ. ಆದ್ರೆ ಪೊಲೀಸ್ ನೀತಿಗಳು ಜನಪರವಾಗಿರ್ಬೇಕು ಮತ್ತು ಪೊಲೀಸರ ಕಾರ್ಯವೈಖರಿ ಅದು ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಇರಬೇಕು ಎನ್ನುವ ಕಾರಣಕ್ಕಾಗಿ ಇವತ್ತು ಪ್ರತಿಭಟನೆಯನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಈ ಪ್ರತಿಭಟನೆಗೆ ಅನುಮತಿಯನ್ನ ಕೇಳುವಾಗ ನಮ್ಮ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಡಿ ಸಿ ಪಿ ಅವರು, ಕಮಿಷನರ್ ಅವರು, ಅವರು ಹೇಳ್ತಾರೆ ಪ್ರತಿಭಟನೆಗೆ ಮತ್ತು ದನಿವರ್ತಕ್ಕೆ ಪರ್ಮಿಷನ್ ಕೇಳುವಾಗ ನೀವು ಪ್ರತಿಭಟನೆಗೂ ಪರ್ಮಿಷನ್ ಕೇಳಬೇಕು. ಮುನೀರ್ ಹೇಳಿದ್ರು, ಇದು ಇನ್ನೂ ಕೂಡ ಬ್ರಿಟಿಷರು ಇಲ್ಲಿ ಆಡಳಿತ ಮಾಡ್ತಾ ಇದ್ದಾರಾ ಎನ್ನುವಂತ ಪ್ರಶ್ನೆಯನ್ನು ನಾವು ಪೊಲೀಸರಿಗೆ ಕೇಳಬೇಕಾಗ್ತದೆ. ನಮ್ಮ ಸಿದ್ಧಾರ್ಥ ಗೋಯಲ್ ಎನ್ನುವಂತ ಡಿ ಸಿ ಪಿಗೆ ಈ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಂವಿಧಾನಬದ್ಧವಾದಂತಹ ಹಕ್ಕು ಅನ್ನುವಂಥದ್ದೇ ಗೊತ್ತಿಲ್ಲ ಅಂತವರು ನಮಗೆ ಡಿ ಸಿ ಪಿ. ಪ್ರತಿಭಟನೆ ಮಾಡಬಾರ್ದು, ತನ್ನ ಮಾತನ್ನು ಮೀರಿ ನಡಿಬಾರ್ದು ಅಂತ ಹೇಳುವಂತ ಒಂದು ಉದ್ದಟತನದ ಅಧಿಕಾರಿ ಕಮಿಷನರ್ ಅವರು. ಏನ್ ಹೇಳಿದಿರಿ ಮೊನ್ನೆ ನೀವು? ನೀನು ಹೇಗೆ ಪ್ರತಿಭಟನೆ ಮಾಡ್ತೀಯಾ ನಾನು ನೋಡ್ತೀನಿ ಅಂತ ಹೇಳಿದೆ. ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಈ ವಿಡಿಯೋ ಮೂಲಕ ನೋಡಿ ನಾವು ಯಾವ ರೀತಿಯಲ್ಲಿ ಪ್ರತಿಭಟನೆ ಮಾಡಿದ್ದೀರಿ ಅಂತ ನೋಡಿ. ನಿಮಗೆ I P S ranking ಒಂದು ಬ್ಯಾಜ್ ನಿಮಗೆ ಕೊಟ್ಟಿರ್ಬೋದು, ಅದು ಸ್ಟಾರ್ಗಳನ್ನು ಸಿಕ್ಕಿರ್ಬೋದು. ಆದ್ರೆ ನೀವು ಒಬ್ಬ ನಾಗರಿಕ ಎನ್ನುವುದನ್ನ ನಿಮ್ಮ ತಲೆಯಲ್ಲಿ ಇರಬೇಕು ಕಮಿಷನರ್ ಅವರೇ. ನಿಮಗೂ ನನಗೂ ಒಂದೇ ಪ್ರಾಯ ಆಗಬಹುದು, ನಾನು ನಿಮಗೂ ಒಂದೇ ಪ್ರಾಯದವರಾಗಿರ್ಬೋದು. ನಿಮ್ಮಲ್ಲಿ I P S ಇದೆ, ನಿಮಗೆ ಖಾಕಿ ಸಮವಸ್ತ್ರ ಇದೆ. ನೀವು I P S ಆಗಿ ಇವತ್ತು ನಮ್ಮ ಕಮಿಷನರ್ ಆಗಿ ನೀವು ಅದೆಲ್ಲವನ್ನ ಕಳಚಿ ಬಿಟ್ಟು ಬನ್ನಿ ದಾರಿಯಲ್ಲಿ. ನಾನು ಮತ್ತು ನೀವು ಗುದ್ದಾಡುವ, ಖಾದರ್ ಅವರು ಜಡ್ಜ್ ಆಗಿ ನಾವು ನೋಡುವ. ನಿಮ್ಮ I P S ಗೆಲ್ತದ, ನಮ್ಮ ಕಾರ್ಮಿಕರ ನೋಡಿ, ನಾವು ರಕ್ತ ಗೆಲ್ತದೆ ಅನ್ನುವಂಥದ್ದನ್ನು ನಾವು ತೋರಿಸ್ತೇವೆ. ಅದು ಬಿಟ್ಟು ಈ ರೀತಿಯಾಗಿ ನಿಮಗೆ ಜಮಾತ್ನವರು ಬಂದ್ರೆ ಅವರು ದೊಡ್ಡವರು, ಅವರ ಮಾತು ನಿಮ್ಗೆ ಕೇಳಲಿಕ್ಕೆ ಆಗುದಿಲ್ಲ ಅನ್ನುವಂತ ಮಾತು ಹೇಳ್ತಿರಲ್ಲ, ನಾವು ಅಲ್ಲೇ ಕೊಟ್ಟಿದ್ದೇವೆ ನಿಮಗೆ. ನಿಮ್ಮ ಕ್ಯಾಬಿನಲ್ಲಿ ನಾವು ಉತ್ತರ ಕೊಟ್ಟು ಬಂದಿದ್ದೇವೆ. ನಿಮಗೆ ದೊಡ್ಡ ಜನರಾದವರು ನಮಗೆ ದೊಡ್ಡ ಜನರಲ್ಲ ಅಂತ. ನಮಗೆ ಯಾರು ದೊಡ್ಡವರು ಮುನೀರ್ ಹೇಳಿದ್ದಾರೆ, ನಮಗೆ ಯಾರು ದೊಡ್ಡವರು ಅಂತ. ಹಾಗಾಗಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನೀವು ನಿಮ್ಮ ಕಾಲ ಮೇಲೆ ನೀವು ಕಾಲ ಹಾಕಿ ಕೂತ್ಕೊಳ್ಳಿ. ಅದು ನಮಗೆ ನೀವು ಅಲ್ಲಿ ಕೂತು ಮೊನ್ನೆ ಮಾತಾಡಿರ್ತಕ್ಕಂಥದ್ದು ನಮಗೆ ಕಮಿಷನರ್ ಚೇರ್ ಅಲ್ಲಿ ಕೂತು ಮಾತಾಡಿದಾಗೆ ಕಾಣ್ತಾ ಇಲ್ಲ. ನೀವು ಕಲ್ಲಡ್ಕ ಪ್ರಭಾಕರ ಭಟ್ಟನ ಲಂಗೋಟಿ ಒಳಗಡೆ ಕೂತು ಮಾತಾಡಿದಾಗೆ ಕಾಣ್ತಾ ಇಲ್ಲ. ಅವತ್ತು ನೀವು ನಾವು ಮಾತಾಡಿರ್ತಕ್ಕಂತ, ಪ್ರತಿಭಟನೆ ಮಾಡಿರ್ತಕ್ಕಂತ ಕಲ್ಲಡ್ಕ ಭಟ್ಟರ ಹೇಳಿಕೆ ಬಗ್ಗೆ ನೀವೊಂದು ಮಾತಾಡಿಲ್ಲ. ಯಾಕೆಂತ ಹೇಳಿದ್ರೆ ನಾವೇನಾದ್ರೂ ಅಲ್ಲಿ ಸುದ್ದಿ ಹೋದ್ರೆ ನೀವು ಅವರಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಧಿಕಾರಕ್ಕೆ ಕೂತವರಲ್ವ ನೀವು. ನೀವು ಇಲ್ಲಿ ಬಂದಾಗ ಖಾದರ್ ಮನೆಗೋ ಕಲ್ಲಡ್ಕ ಪ್ರಭಾಕರ ಭಟ್ರ ಮನೆಗೆ ಹೋಗಿ ನೀವು ನಮಸ್ಕಾರ ಹಾಕದಿದ್ರೆ ನಿಮಗೆ ಇಲ್ಲಿ ಸೀಟು ಸಿಗುವುದಿಲ್ಲ ಅಂತ ಗೊತ್ತಿದೆ. ಹಾಗಾಗಿ ನೀವು ಕಲ್ಲಡ್ಕ ಪ್ರಭಾಕರ ಭಟ್ಟರ ಬಗ್ಗೆ ಒಂದು ಮಾತು ಕೂಡ ನೀವು ಆಡಿದ್ರಿ. ನೀವು ಹೇಳ್ತೀರಿ ಮಂಡ್ಯದಲ್ಲಿ ಹೋಗಿ ಪ್ರತಿಭಟನೆ ಮಾಡಿ ಅಂತ. ಅಲ್ಲಿ ಆದ್ರೆ ದೇಶದೆಲ್ಲ ಆದ್ರೆ ಇಲ್ಲಾಕೆ ಪ್ರತಿಭಟನೆ ಮಾಡ್ತೀವಿ? ಎಂತ ಒಂದು ಎಂತ ಒಂದು ಒಂದು ಅವಿವೇಕತನದ ಮಾತಾಡ್ತಿರಲ್ರಿ ನೀವು. ನಾವು ಜಗತ್ತಿನಲ್ಲಿ ಎಲ್ಲಿ ಅನ್ಯಾಯ ಆದ್ರೂ ಪ್ರತಿಭಟನೆ ಮಾಡೋರು. ಇನ್ನು ಮಂಡ್ಯದಲ್ಲಿ ಹೋಗಿ ನಮ್ಮ ಕಲ್ಲಡ್ಕ ಪ್ರಭಾಕರ ಭಟ್ರು ಹೋಗಿ ಮಾತಾಡಿದ್ರೆ ನಮ್ಮ ಮಂಗಳೂರಿನಲ್ಲಿ ನಮ್ಮ ಕುಡ್ಲದಲ್ಲಿ ಪ್ರತಿಭಟನೆ ಮಾಡಬಾರ್ದು ಅಂತಂದ್ರೆ ಏನು? ಒಂದು ಒಂದು ಸರಿಯಾದ ರೀತಿಯ ಒಂದು ತಿಳುವಳಿಕೆ ಇದ್ದಂತ ಒಬ್ಬ ಈ I P S ಅಧಿಕಾರಿ ನೀವೇನ್ ಪ್ರತಿಭಟನೆ ಮಾಡಿದ್ರು ಮಂಗಳೂರಿನ ಕ್ಲಾಕ್ ಟವರ್ ನಿಮ್ಗೆ ಇಟ್ಟಿದೆ, ಅಲ್ಲಿ ಮಾಡ್ಬೇಕು, ನೀವೆಲ್ಲಲ್ಲಿ ಮಾಡಿ. ಎಲ್ಲ ಸ್ವಾಮಿ, ನಿನ್ನೆ ನಾವು ಅರೆಕಳದಲ್ಲಿ ಮಾಡಿದ್ದೇವೆ, ನಾವು ಬೆಂಗಳೂರಲ್ಲಿ ಮಾಡಿದ್ದೇವೆ, ನೀವೇ ಪರ್ಮಿಷನ್ ಕೊಟ್ಟಿದ್ದೀರಿ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಇದು ಏನಂತ ಹೇಳಿದ್ರೆ ಉಲ್ಲಾಳದಿಂದ ಒಂದು ಏನು ಮಾತು ಬಂದಿದೆ, ಅದೇ ಅವರಿಗೆ ವೇದವಾಕ್ಯ. ನೀವು ನಮ್ಮನ್ನ ತುಳಿಲಿಕ್ಕೆ, ನಮ್ಮನ್ನ ನೀವು ನಿರ್ಲಕ್ಷ್ಯ ಮಾಡ್ಲಿಕ್ಕೂ, ನಮ್ಮನ್ನ ನೀವು ಯಾವ ರೀತಿ ನೀವು ಲೆಕ್ಕಕ್ಕೆ ತಗೊಂಡಿದ್ದೀರಿ ಗೊತ್ತಿಲ್ಲ. ಆದ್ರೆ ನಿಮ್ಮನ್ನ ನಾವು ನೀವೇನು ಅಂತ ನಾವು ಲೆಕ್ಕಕ್ಕೆ ತಗೊಂಡಾಗಿದೆ. ನೀವು ಮೊನ್ನೆ ಜಾತ್ರಾ ವ್ಯಾಪಾರಸ್ಥರ ಒಂದು ಪ್ರತಿಭಟನೆಗೆ ಒಂದು ಪರ್ಮಿಷನ್ಗೆ ಬಂದಾಗ ನೀವು ಆಡಿರ್ತಕ್ಕಂಥ ಮಾತಿಗೆ ನಾವು ಉತ್ತರವನ್ನು ಕೊಟ್ಟಿದ್ದೇವೆ. ಅವತ್ತೇ ಗೊತ್ತಾಗಿದೆ ನಿಮ್ಮ ಕಚೇರಿಗೆ, ನಿಮ್ಮ ಕ್ಯಾಬಿನ್ಗೆ ಅವತ್ತೇ ನಾವು ಸ್ಟಾಪ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ. ನೀವು ಹೆಚ್ಚು ದಿನ ಇಲ್ಲಿ ಉಳಿಯುವುದಿಲ್ಲ, ನೀವು ಹೆಚ್ಚು ದಿನ ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಶಶಿಕುಮಾರ್ ಎಂಬ ನಿಮಗಿಂತ ಹಿಂದೆ ಜೈನ್ ಬಂದಿದ್ರು, ಕುಲ್ದೀಪ್ ಜೈನ್, ಅದಕ್ಕಿಂತ ಹಿಂದೆ ಶಶಿಕುಮಾರ್ ಇದ್ರು. ಬಂದಾಗ ಹೀರೋ ತರ ಇದ್ರು. ಇಲ್ಲಿ ಇಲ್ಲಿ ಹಾಡು ಹಾಡ್ತಾ ಡ್ಯಾನ್ಸ್ ಮಾಡ್ತಾ ಹೀರೋಯಿಸಮ್ ಆಗಿದ್ರು. ಹೋಗುವಾಗ ಹೇಗೆ ಹೋದ್ರು ಅವರು? ಇಲ್ಲಿಂದ ನಿರ್ಗಮಿಸ್ಬೇಕಾದ್ರೆ ಹೇಗೆ ಹೋದ್ರು ಅವರಿಗೆ? ಯಾವ ಮರ್ಯಾದೆಯಿಂದ ಅವ್ರು ಹೋದ್ರು? ಅದೇ ಮರ್ಯಾದೆಯಿಂದ ನೀವು ಇಲ್ಲಿಂದ ಹೋಗ್ಬೇಕಾಗ್ತದೆ. ಅಗರ್ವಾಲ್ ಅವರೇ, ಇವತ್ತು ನೀವು ಮುಟ್ತಾ ಇರುವಂತದ್ದು ಇವತ್ತು ಇಲ್ಲಿನ ಈ ಮಣ್ಣಿನ ಮಕ್ಕಳನ್ನ. ಇವತ್ತು ನಮಗೆ ಮೈಕ್ ಪರ್ಮಿಷನ್ ಕೇಳಿ ನಾವು ನಿಮ್ಮ ಎದುರು ಪ್ರತಿಭಟನೆ ಮಾಡಬೇಕಾಗಿಲ್ಲ. ಮೈಕ್ಗಳು ಇಲ್ಲದಂತ ಕಾಲದಲ್ಲೇ ಜನರ ಮಧ್ಯೆ ಕೆಲಸ ಮಾಡಿ ಇಲ್ಲಿ ಶಾಸಕರಾದಂತ ಇತಿಹಾಸ ಇರ್ತಕ್ಕಂತ ಶಕ್ತಿ ನಮ್ದು. ಮೈಕ್ಗಳೇ ಇರಲಿಲ್ಲ ಅವತ್ತು.
ಆ ಕಾಲದಲ್ಲೇ ನಾವು ಹೋರಾಟ ಮಾಡಿ ಇಲ್ಲಿ ಜನರ ಕೆಲಸವನ್ನು ಮಾಡ್ತಾ ಇದ್ದೇವೆ, ಇವತ್ತಿಗೂ ಮಾಡ್ತಾ ಇದ್ದೇವೆ. ಅದು ಬಿಟ್ಟು ಈ ರೀತಿಯಾಗಿ ನೀವು ನಮ್ಮ ಮೇಲೆ ಕೇಸ್ಗಳನ್ನ ಹಾಕಿ ನಮ್ಮ ಏನು ಬಾಯನ್ನು ಮುಚ್ಚಿರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇವತ್ತು ಏನು ನಮ್ಮ ಮೇಲೆ ಪ್ರಕರಣ ಹದಿನಾರು ಮಂದಿ ಪ್ರತಿಭಟನೆ ಮಾಡಿದ್ದೇವೆ, ಹದಿನೇಳು ಮಂದಿಯ ಮೇಲೆ ಈ ನಾಚಿಕೆಟ್ಟವರು ಕೇಸ್ ಮಾಡಿದ್ದಾರೆ. ಪ್ರತಿಭಟನೆ ಮಾಡಿದ್ದು ಹದಿನಾರು ಮಂದಿ, ಹದಿನೇಳು ಮಂದಿ ನಮ್ಮ ಸುನೀಲ್ ಕುಮಾರ್ ಬಜಾಲ್ ಅವರು ಪ್ರತಿಭಟನೆಯಲ್ಲಿ ಇರಲಿಲ್ಲ. ಅವರಿಗೆ ಮೀಡಿಯಾದವರು ಕರೆದ್ರು, ಅವರೊಂದು ಬೈಟ್ ಕೊಟ್ರು, ಅದಕ್ಕೆ ಅಲ್ಲಿ ಒಂದು ಪ್ರತಿಭಟನೆಗೆ ಕೇಸ್ ಹಾಕಿದ್ದಾರೆ. ಇವತ್ತು ನಿಮ್ಗೆ ನಾಚಿಕೆ ಆಗ್ಬೇಕು. ಮೊನ್ನೆ ನೀವು ಹೇಳಿದಿರಲ್ಲ ಹದಿನಾರು ಮಂದಿ ನಮ್ಮ ಮುಂದೆ ಸಾಲಾಗಿ ಹದಿನಾ ಹನ್ನೊಂದು ಜನ ನೀವಿದ್ರಲ್ಲ, ವಿಡಿಯೋ ಶೂಟಿಂಗ್ ಮಾಡಿ ಯೂನಿಫಾರ್ಮ್ ಇಲ್ಲದೆ ಟಿ ಶರ್ಟ್ ಹಾಕೊಂಡು ನಮ್ ತರ ಇದ್ರಲ್ಲ ನೀವು ಬಿಳಿ ಬಟ್ಟೆಯಲ್ಲಿ ಟಿ ಶರ್ಟ್ ಹಾಕೊಂಡು, ಯಾಕೆ ಅವರು ಕೂಡ ಪ್ರತಿಭಟನೆ ಬಂದವರ? ಅವರ ಮೇಲೆ ಕೇಸ್ ಹಾಕಿಲ್ಲ ನೀವು? ಅವರು ಕೂಡ ನಮ್ಮ ಮುಂದೆ ಇದ್ರಲ್ಲ, ಯಾಕೆ ಅವರು ಪೊಲೀಸರು? ನೀವು ಯಾವ ರೀತಿಯಲ್ಲಿ ನಮ್ಮನ್ನು ಬಗ್ಗಿಸ್ಬೇಕಂತ ಪ್ರಯತ್ನ ಮಾಡ್ತೀವಿ. ಇವತ್ತು ಕೂಡ ಹೇಳಿದಿರಿ ನೀವು, ಇವತ್ತು ಕೂಡ ಹೇಳಿದಿರಿ ಏನಂತ, ಇಲ್ಲಿ ಬಂದವರೆಲ್ಲರೂ ಅಮಾಯಕರು, ಅವ್ರಿಗೆ ಏನು ಗೊತ್ತಿಲ್ಲ ಅಂತ. ಒಬ್ರನ್ನ ತೋರಿಸಿ, ಇಲ್ಲಿ ಬಂದವರಿಗೆ ಏನು ಗೊತ್ತಿಲ್ಲ ಅನ್ನೋದನ್ನ ಒಬ್ರನ್ನ ತೋರಿಸಿ. ಈ ರೀತಿ ಪೊಲೀಸ್ ಪೊಲೀಸ್ ಅದರಲ್ಲೂ ಉಳ್ಳಾಲ ಪೊಲೀಸರ ವಿರುದ್ಧ ಇಲ್ಲಿನ ಠಾಣೆಗೆ ನನ್ನ ಅನುಭವದಲ್ಲಿ ಹದಿನಾಲ್ಕು ವರ್ಷ ಅನುಭವದಲ್ಲಿ ಇದು ನಾಲ್ಕನೇ ಬಾರಿ ನಾವು ಮುತ್ತಿಗೆ ಆಗುವಂತ. ಹಾಗಾಗಿ Ullal Police ಠಾಣೆಗೆ ಮುತ್ತಿಗೆ ಆಗುವಂತಹದ್ದು ಅಥವಾ ಹೋರಾಟ ಮಾಡ್ತಕ್ಕಂಥವ್ರು ಅಮಾಯಕರು ಏನು ಗೊತ್ತಿಲ್ಲ ಅಂತ ಹೇಳಿ, ಅದು ಬಜರಂಗ ದಳದವರಿಗೆ ಹೇಳಿ, ಬಜರಂಗ ದಳದವರಿಗೆ, ಆರ್ ಎಸ್ ಎಸ್ ನವರಿಗೆ, ನಿಮ್ಮ ಖಾದರ್ನ ಕಾಂಗ್ರೆಸ್ನವರಿಗೆ ಹೇಳಿ, ನಮ್ಮ ಕಮ್ಯುನಿಸ್ಟರಿಗೆ, DYFI ನ ಕಾರ್ಯಕರ್ತರಿಗೆ ಅದನ್ನ ಹೇಳಿಕೆ ಬರಬೇಡಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥದ್ದು ಕಮಿಷನರ್ ಹೇಳಿದಾರಲ್ಲ, ನೀವು ಹೇಗೆ ಮಾಡ್ತೀರಂತ ನಾವು ಮಾಡಿ ತೋರಿಸಿದ್ದೇವೆ. ನಿಮ್ಮ ಕೆಲಸ ಏನು? ನೀವು ನಮ್ಮ ಮೇಲೆ ಹಾಕಿದಾರ ಕೇಸ್ ಅಂದ್ರೆ ಏನ್ ಮಾಡ್ತಿದ್ದೀರಿ? ಸಾರ್ವಜನಿಕರಿಗೆ ತೊಂದರೆ ಮಾಡಿದ್ದೇವೆ, ಸಾರ್ವಜನಿಕರ ರಸ್ತೆ ಗಡ್ಡೆ ನಿಂತಿದ್ರು ನೀವು, ಪೊಲೀಸ್ನವರು ನಿಂತಿರು. ನಾವು ಪ್ರತಿಭಟನೆ ಮಾಡುವಾಗ ಹದಿನೈದು ಜನ ನಿಂತು ವಿಡಿಯೋ ಶೂಟಿಂಗ್ ಮಾಡಿದ್ದು ನೀವು ರಸ್ತೆಯಲ್ಲಿ, ನಾವು ಹೊರಗಡೆ ನಿಂತು ಹೋರಾಟ ಮಾಡಿದ್ದು. ಕೇಸ್ ಅವರ ಮೇಲೆ ಹಾಕಿ ನೀವು ತಾಕತ್ತಿದ್ರೆ, ನೀವು ನಮ್ಮ ಮೇಲೆ ಕೇಸ್ ಹಾಕಿದ್ರಲ್ಲ, ಏನ್ ನಿಮ್ಗೆ ಸ್ವಲ್ಪ ಕೂಡ ಒಂದು ಸತ್ಯವನ್ನ ಏನ್ ನೀವು ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬಂದವರು. ಕಮಿಷನರ್ ಏನು ಬೇಕಾದ್ರೂ ಹೇಳ್ತಾರೆ, ಎ ಸಿ ಪಿ ಏನು ಬೇಕಾದ್ರೂ ಹೇಳ್ತಾರೆ, ಸತ್ಯಾಂಶ ವರದಿ ಮಾಡಿ ಅದರ ಮೇಲೆ ಪ್ರಕರಣ ದಾಖಲಿಸುವುದು ಠಾಣಾಧಿಕಾರಿ ಕೆಲಸ. ಏನ್ ಮಾಡಿದಿರಿ ನೀವು? ವಾಹನ ಅಡ್ಡ ಕಟ್ಟಿದ್ರು. ಯಾವ ವಾಹನ ಅಡ್ಡವನ್ನು ಕಟ್ಟಿದಿರಿ ಹೇಳಿ? ಯಾವ ವಾಹನ ಅಡ್ಡ ಕಟ್ಟಿದ್ರು? ನೀವೇ ನಿಲ್ಲಿಲ್ಲ ಅಲ್ಲಿ, ನಿಮ್ಮ ಅಧಿಕಾರಿಗಳಲ್ಲಿ ಪ್ರತಿಭಟನೆ ಮುಂದೆ ನಿಲ್ಲಿಲ್ಲ. ಯಾಕೆ ನಿಲ್ಲಿಲ್ಲ ನೀವು? ಸಮವಸ್ತ್ರ ಹಾಕಿದ್ರೆ ನಿಮ್ಗೆ ನಾಚಿಕೆ ಆಗ್ತದೆ, ನೀವು ದೂರ ನಿಂತಿದ್ದೀರಿ. ಇವತ್ತು ನಿಮ್ಮ ವಾಹನ ಅಡ್ಡ ಕಟ್ಟಿದ್ದೀರಿ ಅಂತ ಹೇಳ್ತೀರಲ್ಲ ನೀವು. ನಿಮ್ಮ ಇಲ್ಲಿ ಪೊಲೀಸ್ ಠಾಣೆ ಒಳಗಡೆ ಯಾರ್ಯಾರಿಗೆ ಮರ್ಯಾದೆ ಕೊಡ್ತೀರಿ ಅಂತ ಎಲ್ಲವೂ ಗೊತ್ತಿದೆ, ಏನೇನ್ ಮಾಡ್ತಾ ಇದ್ರೆ ಎಲ್ಲವೂ ಗೊತ್ತಿದೆ ನಮ್ಗೆ. ನಾವು ಗೊತ್ತಿಲ್ಲದಲ್ಲ ಮಾಡುವಂತದ್ದು. ನಾವು ಪೊಲೀಸ್ ಠಾಣೆಗೆ ಬಂದ್ರೆ ನಮ್ಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಪುರಸಭೆಯಿಂದ ಅನುಮತಿ ಪತ್ರ ಬೇಕು ಅಲ್ವಾ? ಮುನೀರ್ ಹೇಳಿದ್ರಲ್ಲ, ಶೌರ್ಯ ಶೌರ್ಯ ದಿವಸ ಆಚರಣೆ ಮಾಡ್ಲಿಕ್ಕೆ ರಸ್ತೆಗಳನ್ನೇ ನೀವು ಇವತ್ತು ಕಮಿಷನರ್ ಆದೇಶ ಕೊಟ್ಟು ಆ ಕಡೆಯಿಂದ ಹೋಗ್ಬೇಡಿ, ಈ ಕಡೆಯಿಂದ ಹೋಗಿ ಜನರಿಗೆ ಏನ್ರಿ ಇದು? ನಾವೊಂದು ಹದಿನೈದು ನೂರು ಜನ ಪ್ರತಿಭಟನೆ ಮಾಡ್ಬೇಕಾದ್ರೆ ನಮ್ಮ ಮೇಲೊಂದು ಕಾನೂನು, ಇವರ ಮೇಲೆ ಎಲ್ಲವೂ ಗೊತ್ತಿದೆ. ನಿಮ್ಮ Ullal Police ಠಾಣಾ ವ್ಯಾಪ್ತಿಯಲ್ಲಿ ಇಡೀ ಕೊಣಾಜೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನೇನ್ ನಡೀತದೆ ಎಲ್ಲವೂ ಚೆನ್ನಾಗಿ ಗೊತ್ತಿದೆ. ಎಷ್ಟು ಹೊತ್ತಿಗೆ ನೀವು ರೌಂಡ್ಸ್ಗೆ ಹೋಗ್ತೀರಿ, ಎಷ್ಟು ಹೊತ್ತಿಗೆ ಆ ಕಡೆ ಹೋಗುದಿಲ್ಲ, ಪೊಲೀಸರು ಮರಳು ಮಾಫಿಯಾ ಒಳಗೆ ಎಷ್ಟು ದೂರನ್ನ ಕೊಟ್ಟಿದ್ದೇವೆ ನಾವು ಎಲ್ಲ ನೋಡಿದ್ದೇವೆ, ಯಾರು ಇಲ್ಲ. ನೀವು ಹೋದ ಮೇಲೆ ಹೋಗ್ತದೆ. ಎಷ್ಟು ಕೇಸ್ ಹಾಕಿದಿರಿ ನೀವು ಮರಳು ಮಾಫಿಯಾದವರ ಮೇಲೆ? ಎಷ್ಟು ಕೇಸ್ ಹಾಕಿದಿರಿ? ಅದು ನಿಮ್ಗೆ ನಿಮ್ಗೆ ತಾಕತ್ತಿಲ್ಲ, ಅದು ನಿಮಗೆ ಅದನ್ನು ಮಾಡಿಸ್ಲಿಕ್ಕೆ ತಾಕತ್ತಿಲ್ಲ, ಅದನ್ನು ನೀವು ಮಾಡೋದಿಲ್ಲ. ಅದು ಗೊತ್ತಿದೆ ನಮ್ಗೆ, ಚೆನ್ನಾಗಿ ಗೊತ್ತಿದೆ. ಇವತ್ತು ಯಾರನ್ನಾದ್ರು ಹಿಡಿದ್ರೆ ಅದರ ಕಿಂಗ್ ಪಿನ್ ಯಾರು ಅಂತ ಗೊತ್ತಾಗೋದಿಲ್ಲ. ಮಟ್ಕದಂದೆಯವರನ್ನ ಎರಡು ನಂಬರ್ ಬರೆಯುವವರನ್ನ ಹಿಡ್ಕೊಂಡು ಬಂದು ಒಳಗೆ ಹಾಕ್ತೀರಿ, ಪೇಪರಿಗೆ ಕೊಡ್ತೀರಿ. ಅದನ್ನ ನಡೆಸ್ತಕ್ಕಂಥವ್ರನ್ನ ಎದುರು ನಿಲ್ಲಿಸಿ ತಾಕತ್ತಿದೆಯಾ ಪೊಲೀಸ್ನವ್ರಿಗೆ ಹೇಳಿ? ಅದು ತಾಕತ್ತಿದೆಯಾ ನಿಮ್ಗೆ? ಅದು ನಿಮ್ಗೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಅನೇಕ ಅವ್ಯವಹಾರಗಳಿಗೆ ನೀವು ಪೊಲೀಸ್ ಸಮವಸ್ತ್ರವನ್ನ ಹಾಕೊಂಡೇ ಅದಕ್ಕೆ ಸಹಕಾರ ಕೊಡ್ತೀರಿ. ನಮ್ಮಂತವರು ಪ್ರತಿಭಟನೆ ಮಾಡಿದ್ರೆ, ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಿರಲ್ಲ ನೀವು. ನೀವು ಕಮಿಷನರ್ ಅಗರ್ವಾಲ್ ಅವರೇ, ಮುನೀರ್ ಅವರು ಹೇಳಿದ ರೀತಿಯಲ್ಲಿ ನಮ್ಮ ಸವಾಲುಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ನೀವು ತಯಾರಾಗಬೇಕು ಎನ್ನುವಂತ ಉತ್ತರ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಇವತ್ತು ಮಾಡಿ ತೋರಿಸಿದ್ದೇವೆ, ನೀವು ಮಾಡುದನ್ನ ಮಾಡಿ. ಏನ್ ಮಾಡ್ತೀರಿ ಮಾಡಿ. ನಮ್ಮೇಲೆ ಇನ್ನೂ ಕೇಸ್ ಹಾಕ್ತೀರಾ ಹಾಕಿ, ಜೈಲಲ್ಲಿ ಹಾಕ್ತೀರಾ ಹಾಕಿ. ನಮ್ಮಲ್ಲಿ ನಮಗೆ ಯಾವುದೇ ರೀತಿಯ ದೋ ನಂಬರ್ ದಂಧೆ ಇಲ್ಲ, ಯಾವುದೇ ರೀತಿಯ ದೋ ನಂಬರ್ ದಂಧೆ ಇಲ್ಲ. ನಾವು ಸಾರ್ವಜನಿಕರ ಜನರ ಪರವಾಗಿ ಕಳೆದ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷದ ಕೆಲಸ ಮಾಡಿದ್ದೇವೆ, ಅದೇ ರೀತಿಯಲ್ಲಿ ದುಡಿದು ತಿಂತಾ ಇದ್ದೇವೆ, ನಮ್ಮ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕ್ತಾ ಇದ್ದೇವೆ. ಅದು ಬಿಟ್ಟು ನಮಗೆ ಇನ್ನೊಂದು ಕಸುಬು ನಮಗೆ ಇಲ್ಲ, ಎರಡನೇ ಕಸುಬು ನಮಗೆ ಇಲ್ಲ. ನಾವು ಇವತ್ತು ಬೆಳಗ್ಗೆ ಹೊರಟು ಬರುವಾಗಲೇ ನಮಗೆ ಗೊತ್ತಿಲ್ಲ ಇನ್ನು ಇವತ್ತು ಏನಾಗ್ತದೆ ಅಂತ ಗೊತ್ತಿರೋದಿಲ್ಲ. ಅದೇ ರೀತಿಯಲ್ಲಿ ಸಂಜೆ ಮನೆಗೆ ಬರ್ತೀರಂತೆ ನಮಗೆ ಗ್ಯಾರಂಟಿ ಇಲ್ಲದೆ ನಾವು ಬರುವಂತವ್ರು. ಹಾಗಾಗಿ ನಿಮ್ಮ ಪೊಲೀಸ್ ಕೇಸ್ಗೆ ಬಿಡಿ, ನಮ್ಮ ಎಷ್ಟೆಷ್ಟೋ ಮಾಫಿಯಾಗಳನ್ನ ಎದುರಾಕೊಂಡಿದ್ದೇವೆ, ಅವರಿಗೂ ಎದುರೋದಿಲ್ಲ. ಹಾಗಾಗಿ ನಮಗಿರ್ತಕ್ಕಂಥದ್ದು ಸತ್ಯ, ನ್ಯಾಯ, ನಿಷ್ಠೆ, ಇದರ ಮೇಲೆ ಕೆಲಸ ಮಾಡ್ತಕ್ಕಂಥವ್ರು ನಾವು. ಇವತ್ತು ಇಂಥ ನೂರಾರು ಕೇಸ್ಗಳನ್ನ ಹಾಕಿ, ಇವತ್ತು ಕೂಡ ಕೇಸ್ ಹಾಕಿ ಜೈಲಿಗೆ ಹಾಕಿ ಜೈಲನ್ನ ತುಂಬಿಸ್ತೇವೆ. ಜೈಲಲ್ಲಿ ಜಾಗ ಇರದ ರೀತಿಯಲ್ಲಿ ಮಾಡ್ತೇವೆ. ಜೈಲು ಕೂಡ ತುಂಬಿ ಜಾಗ ಇಲ್ಲದ ರೀತಿಯ ಸ್ಥಿತಿಯನ್ನ ಮಂಗಳೂರಲ್ಲಿ ಮಾಡ್ತೀವಿ. ಇವತ್ತು ಇಲ್ಲಿನ ಶಾಸಕರು ಯು ಟಿ ಖಾದರ್ ಅವರಿಗೆ ನಾನು ಹೇಳ್ತಕ್ಕಂಥ ಮಾತು, ನೀವು ಇವತ್ತು ನಿಮ್ಮನ್ನು ಗೆಲ್ಲಿಸ್ಬೇಕಂತ ನಮಗೆ ಹಂಬಲ ಇರಲಿಲ್ಲ. ಬಿಜೆಪಿಲಿ ಗೆಲ್ಲಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ನಿಮ್ಮ ನಿಮ್ಮನ್ನ ಇಲ್ಲಿ ನಿಮಗೆ ಜನರಿಂದ ಓಟಿ ಕೊಡಿಸಿದ್ದೇವೆ. ಇವತ್ತು ನೀವು ಏನು ಗೊತ್ತಿಲ್ಲದಾಗಿ ನಟಿಸಬೇಡಿ, ಎಲ್ಲವೂ ನಮಗೆ ಚೆನ್ನಾಗಿ ಗೊತ್ತಾಗ್ತದೆ. ನಿಮ್ಮ ನೀವು ಯಾವ ರೀತಿಯಲ್ಲಿ ಡೈರೆಕ್ಷನ್ ಮಾಡ್ತೀರಿ, ನಮ್ಮ ಕಮಿಷನರ್ ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿರ್ತದೆ, ಅವರ ಬಾಯಿಂದ ಅವರ ಮಾತುಗಳು ಹೇಗಿರ್ತದೆ, ಅದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯವನ್ನು ಚೆನ್ನಾಗಿ ನೋಡಿದ್ದೇವೆ. ಯಾರು ಹೇಗೆ ಅನ್ನೋದನ್ನ ಚೆನ್ನಾಗಿ ನೋಡಿದ್ದೇವೆ. ಅದರಲ್ಲಿ ಸ್ಪೆಷಲ್ ಆಗಿ ಯು ಟಿ ಖಾದರ್ ಅವರು ಹೇಗೆ ಇರ್ತಾರೆ ಅನ್ನೋದು ಕೂಡ ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನೀವು ಏನು ಗೊತ್ತಿಲ್ಲದ ರೀತಿಯಲ್ಲಿ ಮಾಡಬೇಡಿ. ನಿಮ್ಮ ಮುಖವನ್ನ ಸರಿಯಾಗಿ ಖಾದರ್ ಅವರೇ ಕನ್ನಡಿಯಲ್ಲಿ ನೋಡಿ ನಿಮ್ಮ ಮುಖವನ್ನ. ನೀವು ವಿರೋಧ ಪಕ್ಷದಲ್ಲಿದ್ದಾಗ, ಬಿಜೆಪಿ ಅಧಿಕಾರದಲ್ಲಿದ್ದಾಗ ಬೆಳಗಾವಿ ಅಧಿವೇಶನದಲ್ಲಿ ಸಾವರ್ಕರ್ ಫೋಟೋ ಹಾಕಿದ್ದಕ್ಕೆ ಅಲ್ಲಿ ವಿಧಾನಸಭೆಯ ಬೆಳಗಾವಿ ವಿಧಾನಸಭೆಯ ಮೆಟ್ಟಲ್ಲಿ ನಿಂತು ಪ್ರತಿಭಟನೆಯನ್ನು ಮಾಡಿ, ಪ್ಲೇ ಕಾರ್ಡ್ ಹಿಡಿದು ಪ್ರತಿಭಟನೆಯನ್ನು ಮಾಡಿದಿರಿ. ಅಲ್ಲಿ ಸಭಾ ಸಭಾಧ್ಯಕ್ಷರ ಪೀಠದಲ್ಲಿ ಕುಳಿತಾಗ ಏನ್ ಹೇಳ್ತೀರಿ? ನಾವು ಜೋಡಿಸ್ತಾ ಇರುವಂತದ್ದು. ಕಟ್ಟುವವರು ನೀವು, ಏನು ಕಟ್ಟುವಂತವ್ರು? ಏನು ಕಟ್ಟುವುದು? ಕೋಮುವಾದವನ್ನ ಯಾವುದಕ್ಕೆ ಕಟ್ತಾ ಇದ್ದೀರಿ? ಕೋಮುವಾದವನ್ನ ನಿಮ್ಮ ಸಭಾಧ್ಯಕ್ಷ ಪೀಠಕ್ಕೆ ಕಟ್ತಾ ಇದ್ದೀರಾ ಅಥವಾ ಉಳ್ಳಾಲ ಜನರ ಮತಗಳ ಮೇಲೆ ನೀವು ಕೋಮುವಾದವನ್ನ ಕಟ್ತಾ ಇದ್ದೀರಿ ಎನ್ನುವುದನ್ನ ಜನರಿಗೆ ನೀವು ತಿಳಿಸ್ಬೇಕು. ಅದು ಬಿಟ್ಟು ಅಧಿಕಾರ ಸಿಕ್ಕಿದಾಗ ಒಂದು ನೀತಿ, ಅಧಿಕಾರ ಇಲ್ಲದಾಗ ಇನ್ನೊಂದು ನೀತಿ, ಇದನ್ನು ಒಪ್ತಕ್ಕಂಥದ್ದಲ್ಲ. ನೀವು ಇಲ್ಲಿನ ಸಭಾಧ್ಯಕ್ಷರಾಗಿ ಉಳ್ಳಾಲ ಕ್ಷೇತ್ರದಲ್ಲಿ ಇವತ್ತು ನಾವು ಚುನಾವಣೆ ನಂತರ ಎಷ್ಟು ಪ್ರತಿಭಟನೆಯನ್ನ ಮಾಡಿದೆವು, ಎಷ್ಟು ಪ್ರತಿಭಟನೆಗಳನ್ನು ಮಾಡಿದೆವು. ಆಯ್ತು, ನಾವು ಕೊಡಾಜೆಯಲ್ಲಿ ಆ ಬ್ರಿಡ್ಜ್ ಅನ್ನ ಗೇಟ್ ಅನ್ನು ಹೊಡೆದಾಗ ನಮ್ಮ ಮೇಲೆ ಕೇಸ್ ಹಾಕಿಲ್ಲ. ನೀವು ಎಂ ಎಲ್ ಎ ಆದ್ರಿ ಕೂಡಲೇ ನಮ್ಮ ಮೇಲೆ F I R ಮಾಡಿಸಿದಿರಿ. ಆಮೇಲೆ ನಾನಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ನಾವು ಹೋಗಿಲ್ಲ. ನಮಗೆ ಗೊತ್ತು, ರಾಜಕೀಯ ಕಾರಣಕ್ಕಾಗಿಯೇ ನಮ್ಮ ಮೇಲೆ ಕೇಸನ್ನು ಹಾಕಿದ್ದೀರಿ ಅನ್ನುವುದು ಗೊತ್ತು ನಮಗೆ. ಹಾಗಾಗಿ ಇವತ್ತು ಇವತ್ತು ಬಹಳ ಸ್ಪಷ್ಟವಾಗಿ ಈ ರೀತಿಯ ಪೊಲೀಸ್ ಕೇಸುಗಳಿಂದ ನಮ್ಮನ್ನ ದಮನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಕೇಸುಗಳು ಇನ್ನು ಎಷ್ಟೇ ಬರಲಿ, ನಾವು ಅದನ್ನು ಎದುರಿಸ್ತೇವೆ. ಅದರ ಮುಖಾಂತರ ನಾವು ಮತ್ತಷ್ಟು ಗಟ್ಟಿಯಾಗ್ತೀವಿ ಅನ್ನುವಂತ ಮಾತನ್ನು ಹೇಳುವ ಮೂಲಕ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮಗೆಲ್ಲರಿಗೂ ಕೂಡ ವಂದಿಸಿ, ಮತ್ತೊಮ್ಮೆ DYFIನ ಹೋರಾಟ ಈ ಉಳ್ಳಾಲದ ಮಣ್ಣಿನಲ್ಲಿ ನಾವು ಜನರ ಪರವಾಗಿ, ಇವತ್ತು ಬಡವರ ಪರವಾಗಿ ನ್ಯಾಯಯುತವಾದ ಹೋರಾಟವನ್ನ ನಾವು ಮಾಡುವುದರಲ್ಲಿ ಯಾವುದೇ ರೀತಿಯ ರಾಜಿಯನ್ನು ಮಾಡಿಕೊಳ್ಳುವುದಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇಂಕ್ವಿಲಾಬ್ ಜಿಂದಾಬಾದ್, DYFI ಜಿಂದಾಬಾದ್.